ನಮಸ್ತೆ ವೀಕ್ಷಕರೇ, ಪೂಜಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಮಾಡ್ತಾ ಇರುವಂಥ ರೆಸಿಪಿ ಹೂಕೋಸಿನ ಪಲ್ಯ, ಅಂದರೆ ಫ್ಲವರ್ಸ್ ಪಲ್ಯ. ಸೊ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಸಣ್ಣದಾಗಿ ಹೆಚ್ಚಿರುವಂಥ ಹೂಕೋಸು, ಇದನ್ನು ನಾನು ಬಿಸಿ ನೀರಲ್ಲಿ ತೊಳೆದುಕೊಂಡು ಇಟ್ಕೊಂಡಿದ್ದೀನಿ. ಅರ್ಧ ಈರುಳ್ಳಿ, ಅರ್ಧ ಟೊಮೆಟೊ, ಕೊತ್ತಂಬರಿ ಸೊಪ್ಪು ಮತ್ತು ಶೇಂಗಾ ಕಾಳಿನ ಪುಡಿ. ಸೊ ಇವಾಗ ಸ್ಟಾರ್ಟ್ ಮಾಡೋಣಂತ. ಮೊದಲಿಗೆ ಒಂದು ಕಡಾಯಿ ಇಟ್ಟು ನಾವೀಗೇನು ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ವಲ್ಲ ಹೂಕೋಸು, ಅದನ್ನು ಇದ್ರೊಳಗೆ ಹಾಕಿ ಚೆಂದಾಗ ಫ್ರೈ ಮಾಡೋಣಂತ. ಮೊದ್ಲಾಕ ಹಂಗೆ ಫ್ರೈ ಮಾಡೋಣಂತ, ಯಾಕಂದ್ರೆ ಸ್ವಲ್ಪ ಬಿಸಿ ನೀರಿಂದ ಒಂದು ಸ್ವಲ್ಪ ನೀರಿನ ಅಂಶ ಇರ್ತೈತಿ, ಅದೆಲ್ಲ ಹೋಗ್ಬೇಕು. ಅದಾದ್ಮೇಲೆ 1 ಟೀ ಸ್ಪೂನ್ ಎಣ್ಣೆ ಹಾಕಿ ಹಿಂಗೆ ಚೆಂದಾಗ ಕಣ್ಣು ಕುಂದ್ರಂಗೆ ಫ್ರೈ ಆಗಬೇಕು. ನೋಡ್ರಿ, ಇದು ಫ್ರೈ ಆಗೈತಿ. ಈಗ ನಾನೀಗ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಳಕತ್ತೇನಂತ. ಇದಾದ್ಮ್ಯಾಗ ಇದೇ ಬಾಂಡ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕುನಂತ. ಎಣ್ಣೆ ಕಾದಾದ್ಮ್ಯಾಗ ಸಾಸ್ವೆ ಹಾಕುನಂತ. ಆಮ್ಯಾಗ ಜೀರಿಗೆ ಹಾಕಿ ಚಟಪಟ ಅನ್ಸುನಂತ. ಅದಾದ ನಂತರ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಹಾಕಿ ಫ್ರೈ ಮಾಡೋಣಂತ. ಇದಾದ ನಂತರ ಟೊಮೆಟೊ ಹಾಕೋಣಂತ, ಇದನ್ನು ಫ್ರೈ ಮಾಡೋಣಂತ. ಇದಾದ್ಮ್ಯಾಗ ನಾವು ಇವಾಗ ತಾನೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಹೂಕೋಸು, ಅದನ್ನು ಇದ್ರೊಳಗೆ ಸೇರಿಸ್ಕೊಳ್ಳೋಣಂತ್ರಿ. ನೋಡ್ರಿ, ಇವಾಗ ನಾ ಸೇರಿಸ್ಕೊಳತ್ತೀನಿ. ಇದಾದ್ಮ್ಯಾಗ ಚಂದಾಗ ಮಿಕ್ಸ್ ಮಾಡೋಣಂತ. ನೀವು ಸ್ಪೂನ್ಲಾರ ಮಿಕ್ಸ್ ಮಾಡಿರಿ, ಇಲ್ಲಪ್ಪ ಅಂದ್ರೆ ನಾ ತೋರ್ಸಾತೀನಲ್ಲ ಈ ರೀತಿಯಾಗರ ಮಿಕ್ಸ್ ಮಾಡಿರಿ. ಒಟ್ಟು ಅದು ಎಲ್ಲ ಚಂದಾಗ ಮಿಕ್ಸ್ ಆಗ್ಬೇಕ್ರಿ. 1-2 ನಿಮಿಷ ಎಣ್ಣೆ ಒಳಗೆ ಫ್ರೈ ಆಗಕ್ಕೆ ಬಿಡೋಣಂತ್ರಿ. ಇದಾದ್ಮ್ಯಾಗ ನಾನಿಲ್ಲೇ ಮಸಾಲೆ ಖಾರ ಯೂಸ್ ಮಾಡಾಕತ್ತೀನಿ. ನಿಮ್ಮ ಕಡೆ ಮಸಾಲೆ ಖಾರ ಇದ್ರೆ ಮಸಾಲೆ ಖಾರ ಯೂಸ್ ಮಾಡಿರಿ, ಇಲ್ಲಪ್ಪ ಅಂದ್ರೆ ಕೆಂಪು ಖಾರದ ಪುಡಿ ಯೂಸ್ ಮಾಡಿರಿ. ಸ್ವಲ್ಪ ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆಂದಾಗಿ ಇದನ್ನು ಮಿಕ್ಸ್ ಮಾಡೋಣಂತ್ರಿ. ನಂತರ 1 ಅಥವಾ 2 ನಿಮಿಷ ಇದೇ ಎಣ್ಣೆ ಒಳಗೆ ಇದು ಫ್ರೈ ಆಗ್ಬೇಕ್ರಿ. ಇದಾದ ನಂತರ ನಾನು 1 ಕಪ್ ಆಗುವಷ್ಟು ನೀರು ಹಾಕಾಕತ್ತೇನಂತ್ರಿ. ಅಂದ್ರೆ ಅದು ಸ್ವಲ್ಪ ಫ್ಲವರ್ ಮುಳುಗುವಷ್ಟು ನೀರು ಹಾಕ್ರಿ. ನೋಡ್ರಿ, ಇಲ್ಲೇ ನಾ ಇಷ್ಟು ನೀರು ಹಾಕೇನೀಗ. ಇದನ್ನು ಒಂದು ಸ್ವಲ್ಪ ದಂಡಿ ಇಂತ್ರ ನೀರು ಹಾಕ್ಬೇಕ್ರಿ, ನಡ್ಬರಕ ಒಯ್ದು ನೀರು ಹಾಕಬೇಡ್ರಿ. ನಾ ಈಗ ತೋರ್ಸಿನಲ್ರಿ, ಆ ರೀತಿಯೊಳಗೆ ಹಾಕ್ರಿ. ಅದಾದ ನಂತರ ನಾ ಶೇಂಗಾ ಕಾಳಿನ ಪುಡಿ ಏನು ಮಾಡಿಟ್ಕೊಂಡಿದ್ನೆಲ್ಲ ಅದನ್ನು ಸತ್ಯಕ್ಕೆ ಇದ್ರೊಳಗೆ ಸೇರಿಸ್ಕೊಳತ್ತೀನಂತ್ರಿ. ಇದು ಚಂದಾಗ 1-2 ನಿಮಿಷ ಕುದಿಬೇಕ್ರಿ. ಅದಾದ ನಂತರ ಕೊತ್ತಂಬರಿ ಸೊಪ್ಪು ಹಾಕಕತ್ತೇನಂತ್ರಿ. ಈ ಕೊತ್ತಂಬರಿ ಸೊಪ್ಪು ಹಾಕಿಂದ ಏನೂ ಮಿಕ್ಸ್ ಮಾಡಕ್ಕೆ ಹೋಗ್ಬೇಡ್ರಿ. ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಚಿಡ್ರಿ, 1-2 ನಿಮಿಷ ಕುದಿಸ್ರಿ. ಈಗ ನೋಡ್ರಿ, ರೆಡಿ ಆಗೈತಿ ನಮ್ದು ಫ್ಲವರ್ ಪಲ್ಯ. ಕಲರ್ ಮತ್ತು ಟೇಸ್ಟ್ ಭಾರಿ ಐತ್ರಿ. ನೀವೊಂದ್ಸರಿ ನನ್ನ ಸ್ಟೈಲ್ ಒಳಗೆ ಟ್ರೈ ಮಾಡಿ ನೋಡ್ರಿ, ನಿಮಗೂ ಇಷ್ಟ ಆಗುತ್ತೆ ಅನ್ಕೊಂಡೇನಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಚಪಾತಿ ಜೋಡಿ ಅಂಕರ್ ಭಾರಿ ಅಂದ್ರೆ ಭಾರಿ ಮಸ್ತ್ ಹತ್ತೈತಿ. ನಿಮಗೂ ಈ ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಂತ್ರಿ ಹೊಸ ರೆಸಿಪಿಯೊಂದಿಗೆ. Thanks for watching.